ಈ ಸಲ ಬೇಕಾದ್ರೆ ಕೊಟ್ರೆ ಮಿನಿಕಿ ಕಟ್ಕೊಳ್ಬೇಕು.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾವಿವತ್ತು ಜಮಖಂಡಿ ತಾಲೂಕು ಚಿಕ್ಕಲಿಕ್ಕಿ ಗ್ರಾಮದಲ್ಲಿದ್ದೀವಿ. ನಮ್ಮ ಸ್ನೇಹಿತರು ಇವರು ಪ್ರಕಾಶ್ ಜನವಾಡ್ ಅಂತ ಹೇಳಿ ಗ್ರೇಪ್ಸ್ ಕನ್ಸಲ್ಟೆಂಟ್, ಅಂದ್ರೆ ದ್ರಾಕ್ಷಿ ಮೇಸ್ತ್ರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಇವರು ಇನ್ನೊಂದು ಪ್ಲಾಟ್ ಕೂಡ ನಮ್ಮ ಅಲ್ವಿರಾನ್ ತಂತ್ರಜ್ಞಾನದಿಂದ ಬೆಳೆಸಿ ಉತ್ತಮವಾದಂಥ ಫಲಿತಾಂಶ ತಂದಿದ್ದಾರೆ. ಇದ್ರ ಬಗ್ಗೆನೂ ಅವರಿಗೆ ತಮ್ಮ ಅನಿಸಿಕೆಯನ್ನು ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಇದು ನೋಡ್ತಾ ಇದ್ದೀರಿ ವೀಕ್ಷಕರೇ, ಎಂಥ ಅದ್ಭುತವಾದಂಥ ರಿಸಲ್ಟ್ ಬಂದಿದೆ. ಸೋನಾಕ ಅಲ್ರಿ, ಸೂಪರ್ ಸೋನಾಕ.
ಸೂಪರ್ ಸೋನಾಕ,
ಎಷ್ಟು ಎಲ್ಲ ಕಾಯಿಗಳು ಈಕ್ವಲ್ ಆಗಿದೆ, ಎಲ್ಲ ಕಾಯಿಗಳು ಒಂದೇ ಸೈಜಿಂಗ್ ಆಗಿದೆ. ಸರ್, ಇದು ಏನು ಕಾರಣ, ಯಾವ ರೀತಿ ಬೆಳೆಸಿದ್ದೀರಾ ಎಂಬುದು ರೈತ ಬಾಂಧವರಿಗೆ ಹೇಳ್ರಿ.
ನಮಸ್ಕಾರ ಎಲ್ಲರಿಗೂ. ನಾವು ಪ್ರಕಾಶ್ ಜನವಾಡ ಅಂತ, ನಮ್ಮೂರು ಚಿಕ್ಕಲಿಕ್ಕಿ. ಇದು ಸೂಪರ್ ವೆರೈಟಿ ಏನಪ್ಪಾ ಅಂದ್ರೆ ಸೂಪರ್ ಸೋನಾಕ ಅಂತ ಬರ್ತದೆ. ಇದು ಚಾಟ್ನಿ ಯಾವಪ್ಪ ಅಂದ್ರೆ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಚಾಟ್ನಿ ಇದು.
ಹ್ಮ್
ಇನ್ನೊಂದು ಪ್ಲಾಟ ಈ ಪ್ಲಾಟ ಅದಕ್ಕೆ ಅದಕ್ಕೆ ಏಳು ದಿನ ಡಿಫ್ರೆನ್ಸ್ ಇಟ್ಟಿದ್ದೇವೆ.
ಹ್ಮ್
ಸೂಪರ್ ಸೋನಾಕ ಈ ಪ್ಲಾಟ್ ಏನಪ್ಪಾ ಅಂದ್ರೆ ALVIRON ORGANICS ಪೂರ್ ಇದು ಒಂದು ನಾವು ಒಂದು ಮೂರು ಪ್ಲಾಟ್ ಅದಾವ. ಮೂರು ಪ್ಲಾಟ್ನಾಗ ಒಂದು ಪ್ಲಾಟ್ ಕೆಮಿಕಲ್ ಮಾಡಿ ಉಳ್ಕಾಲ ಆರ್ಗ್ಯಾನಿಕ್ ಒಳಗೆ ಮಾಡೀವ್ರಿ.
ಓಕೆ.
ಈ ಆರ್ಗ್ಯಾನಿಕ್ ಒಳಗೆ ಮಾಡಿ ಈ ಮಾರ್ಕೆಟಿಂಗ್ ಪ್ಲಾಟ್ ಪೂರ್ತಿ ಎಲ್ಲ ಆರ್ಗ್ಯಾನಿಕ್ ಜಾಸ್ತಿ ಮಾಡಿವ್ರಿ ನಾವು.
ಹ್ಮ್
ಈ ಜಾಸ್ತಿ ಆರ್ಗ್ಯಾನಿಕ್ ಮಾಡಿದನಾಕೇನ್ರಿ ಸ್ಟಾರ್ಟಿಂಗ್ ಹಿಡ್ಕೊಂಡ ಇದು ಸೂಪರ್ ಸೋನಾಕ ಇರೋದ್ರಿಂದ ಏಪ್ರಿಲ್ ಚಟ್ನಿ ಮಾಡಿದೇವ್ರಿ.
ಹ್ಮ್
ಏಪ್ರಿಲ್ ಚಟ್ನಿ ಮಾಡ್ಕೊಂಡ ಇದಕ್ಕೂ ಸೇಮ್ ಪ್ರೊಸೀಜರ್.
ಹ್ಮ್
ಸಾಯಿಲ್ಮೇಟ್ ಪ್ರೋ ಬಿಟ್ಟೇವ್ರಿ.
ಹ್ಮ್ ಹ್ಮ್
ಸಾಯಿಲ್ಮೇಟ್ ಬಿಟ್ಟೆವು. ಆಮೇಲೆ ಫಸ್ಟಿಗೆ ಚಟ್ನಿ ಮಾಡೋ ಫಾಸ್ಫರಿಕ್ ಆಸಿಡ್ ಯೂರಿಯಾ ಬಿಟ್ಟು, ಯೂರಿಯಾ ಬಿಟ್ಟ ತಕ್ಷಣ ಎಂಟು ಐದು ಐದರಿಂದ ಆರು ದಿನ ಗ್ಯಾಪ್ ಕೊಟ್ಟ ಸಾಯಿಲ್ಮೇಟ್ ಪ್ರೋ ಬಿಟ್ಟಿವ್ರಿ. ಸಾಯಿಲ್ಮೇಟ್ ಪ್ರೋ ಬಿಟ್ಟ ತಕ್ಷಣ ಇದು ಬ್ಯಾಸ್ಗೆ ಒಳಗಿನ ಕಡ್ಡಿ ಪೂರ್ತಿ ಒಂದು ರೌಂಡ ಆರಲ್ಲಿ ಹೊಡ್ಕೊಂಡಿವ್ರಿ.
ಸಾಲ್ವೇಟ್. ಹ್ಮ್
ವಾಪಸ್ ಸಿಕ್ಸ್ ಬಿ ಸಿಕ್ಸ್ ಬಿ ಹೊಡ ರೀ ಬೂಸ್ಟರ್, ಆಮೇಲೆ ಮತ್ತೆ ಕ್ಯಾಲ್ಸಿಯಂ ಹಿಂದಿನ ವಿಡಿಯೋದಾಗ ನಾ ಏನು ಅದನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ. ಈಗ ಪೂರ್ತಿ ಎಲ್ಲ ಕ್ಲಿಯರ್ ಆದ್ರ ಐತೆ ಒಂದು ವಿಡಿಯೋದಾಗ.
ಹ್ಮ್
ಇನ್ನು ಸಾಕಷ್ಟು ವಿಡಿಯೋಗಳು ಎಲ್ಲ ಅದಾವು. ಇವಾಗ ನಾವು ಒಮ್ಮೆ ಡೈರೆಕ್ಟ್ ಏನು ಮಾಡಪ್ಪ ಅಂದ್ರೆ ಅಕ್ಟೋಬರ್ ಚಾಟ್ನಿ ಬರೋಣ. ಅಂದ್ರೆ ಏನೋ ಅಕ್ಟೋಬರ್ ಚಾಟ್ನಿ ಒಳಗೆ ಮಾಡ್ತಾ ಇದ್ದಾನೆ. ನಾವೇನ್ ಮಾಡಿದ್ವು, ಸ್ವಲ್ಪ ದಿನ ಆಗಸ್ಟ್ ಹೊಡೆದ್ವಿ. ಆಗಸ್ಟ್ ಆಗಸ್ಟ್ ಚಾಟ್ನಿ ಮಾಡಿದ್ರೆ ಏನಾಗೈತಿ, ಸೂಪರ್ ಸೋನಾಕ ಸೂಪರ್ ಸೋನಾಕ ಮಾಲಿಂದ ರೇಟ್ ಮಾರ್ಕೆಟಿಂಗ್ ಮಾಡೋ ಸಂಬಂಧ ನಾವು ಇದನ್ನ ಜಾಸ್ತಿ ಸ್ವಲ್ಪ ಜಲ್ದಿ ಹೊಡೆದ್ರಿ ಚಾಟ್ನಿ ರೀ.
ಬರೋಬರ್. ಹ್ಮ್
ಇನ್ ಚಾ ಇದನ್ನೇನ್ ಮಾಡಿದ್ವು, ಚಾಟ್ನಿ ಹೊಡೆದ ತಕ್ಷಣ ಐದ್ ದಿನ ಎರಡು ದಿನ ಬಿಟ್ಟು ಫಾಸ್ಫರಿಕ್ ಆಸಿಡ್ ಯೂರಿಯಾ ಬಿಟ್ಟಿವ್ರಿ.
ಹ್ಮ್
ಯೂರಿಯಾ ಬಿಟ್ಟು ಐದು ನಾಲ್ಕರಿಂದ ಐದು ದಿನ ಗ್ಯಾಪ್ ಕೊಟ್ಟಿವು.
ಹ್ಮ್
ಸಾಯಿಲ್ಮೇಟ್ ಪ್ರೋ ಬಿಟ್ಟಿವು, ಒಂದ್ ಐದು ಲೀಟರ್ can ಬರ್ತದೆ, ಸಾಯಿಲ್ಮೇಟ್ ಪ್ರೋ ಕೊಟ್ಟಿವು. ಸಾಯಿಲ್ಮೇಟ್ ಪ್ರೋ ಕೊಟ್ಟಿದ್ರಿಂದ ಎರಡರಿಂದ ಮೂರು ದಿನ ಗ್ಯಾಪ್ ಕೊಟ್ಟು ವಾಪಸ್ ಏನ್ ಮಾಡಿದ್ವು, ಸುಪ್ರೀಮು ಆಮೇಲೆ ಜರ್ಮಿ ಡ್ರಿಪ್ನ ಕೊಟ್ಟಿವು.
ಹ್ಮ್
ಅವು ಕೊಡೋದ್ರ ಏನಾಗತ್ತಿ, ಕಡ್ಡಿ ಒಂದ ಲೆವೆಲ್ ಸ್ಪೋರ್ಟ್ಸ್ ಹೇಳ್ತತಿ.
ಹ್ಮ್
ಈಗ ವಾಸಲ ನೀವು ನೋಡ್ಬೋದಾಗಿತ್ತು, ವಾಸಲ ಈ ಚಟ್ನಿ ಮಾಡಿದಾಗ ವಾತಾವರಣ ಸರಿಯಾಗಿರ್ಲಿಲ್ಲ.
ಹ್ಮ್
ಮತ್ತೆ ಹಿಂದ ಮುಂದೆ ಭಾಳ ಹೊಡೆದಾರ ಈ ಸಲ ಕಣ್ಣು ಪಡಗಳು ಯಾವ್ದಾಗಲಿ ಹೂ ಅಂದ್ರೆ ಏನು ಧಾರ್ಮಿಕ ಫಾಲ್ಟ್ ಆಗಿರಿಂದ ಮತ್ತೆ ಗಿಡದಾಗ ಸ್ಟೋರೇಜ್ ಜಾಸ್ತಿ ಇರೋದಕ್ಕಾಗಿ ಒಂದ್ ಪಡ ಪೂರ್ತಿ ಒಂದ್ ಕಡ್ಡಿ ಏನಾಗಿರ್ತೈತಿ, ಪೂರ್ತಿ ಹೂ ಕಾಣ್ತಿರ್ತೈತಿ, ಒಂದ್ ಕಡ್ಡಿ ಸ್ವಲ್ಪ ಉಬ್ಬಿ ಕೂತಿರ್ತೈತಿ.
ಹ್ಮ್ ಹ್ಮ್
ಆ ಟೈಪ್ ಆಗಿದ್ದು ಈಗ. ಆದ ತಕ್ಷಣ ವಾಪಸ್ ಏನ್ ಮಾಡಿದ್ವು, ಹನ್ನೆರಡನೇ ದಿನಕ್ಕೆ ಸೂಪರ್ ಸೋನಾಕ ಇರೋದ್ರಿಂದ ಇದು ಅತಿ ಅತಿ ಮಿದು ಜಾತ್ರೆ ಇದು ಪೂರ್ತಿ.
ಹ್ಮ್
ಸ್ವಲ್ಪ ಡೌನಿ ಗಿಣಿ ಬಡಿತಾರೆ ಪೂರ್ತಿ ಎಲ್ಲ ಫ್ಲಾಪ್ ಆಗ್ಬಿಡುತ್ತೆ ಪ್ಲಾಟ್.
ಹ್ಮ್
ಹನ್ನೆರಡನೇ ದಿನ ಹನ್ನೆರಡನೇ ದಿನಕ್ಕೆ ಏನ್ ಮಾಡಿದ್ವು, ಸಿಕ್ಸ್ ಸಿಕ್ಸ್ ಬಿ ಎ ಆಮೇಲೆ ರೀಬೂಸ್ಟ್ರ ದಮನ್ನ ಹಾಕೊಂಡಿರ್ತಾರೆ ಅಷ್ಟೇ.
ಹ್ಮ್
ಇದು ಹಾಕೊಂಡಿಕ್ಕಿರಂದ ಆಮೇಲೆ ಒಂದ್ ನೆಕ್ಸ್ಟ್ ಮರುದಿನ ರೀ ನಾವು ಡೌನಿಗೆ ಯಾವ್ದು ತರಕ್ ಹೋಗ್ಲಿಲ್ಲ, ಸೂಪರ್ ನಿಧ ಇದ್ರಾಗ ಚಲೋ ಇತ್ತು.
ಹ್ಮ್ ಹ್ಮ್
ಆರ್ಗ್ಯಾನಿಕ್ ಒಳಗಿನ ಸೂಪರ್ ನಿಧಾನ ಏನ್ ಮಾಡಿದ್ವು, ಸೂಪರ್ ನಿಧ ಎರಡರಲ್ಲೇ ಎಂ ಫಾರ್ಟಿ ಫೈವ್ ಎರಡರಲ್ಲಿ ಹಾಕೊಂಡ್ ಕೈ ಸ್ಪ್ರೇ ಕೊಟ್ಟಿವು.
ಹ್ಮ್
ಆಮೇಲೆ ಕರ್ ಕರ್ಪಾ ಬುರಿ ಎರಡು ಕಂಟ್ರೋಲ್ ಮಾಡೋ ಸಂಬಂಧ ಏನ್ ಮಾಡಿದ್ವಿ, ಪಂಗೋ ಪ್ಲಸ್ ಸುಪ್ರೀಮೋ ಹದಿನೈದು ದಿನಕ್ಕೆ ಏನೋ ಎರಡು ಕೂಡ ಸ್ಪ್ರೇ ಕೊಟ್ಟಿವು.
ಹ್ಮ್ ಹ್ಮ್
ವಾಪಸ್ ಏನ್ ಮಾಡಿದ್ವು, ಹದಿನೇಳನೇ ಈ ಸೂಪರ್ ಸೋನಾಕ ಹದಿನೇಳನೇ ದಿನಕ್ಕೆ ಜೈ ಕೊಡ್ತೇವ್ರಿ ನಾವು.
ಹ್ಮ್
ಹದಿನೇಳರಿಂದ ಹದಿನೆಂಟು ದಿನಕ್ಕೆ ಕೊಡ್ತೇವೆ.
ಹ್ಮ್
ಅದ್ರಾಗ ಏನ್ ಮಾಡಿದ್ವು, ಸುಪ್ರೀಮೋ ರೀ ನೂರಕ್ಕ ಒಂದ್ ನೂರಕ್ಕೆ ಒಂದ್ ಗ್ರಾಮ್ ಜೆ ರೀ ಸುಪ್ರೀಮೋ ಎರಡರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದಕ್ಕ ಮತ್ತ ಇನ್ನೊಂದ್ ಏನ್ ಕೊಟ್ಟಿವಪ್ಪ ಅಂದ್ರ ಗ್ರೋ ಬೂಸ್ಟರ್ ಬರುತ್ತಲ್ರಿ ಇದ್ರಾಗ ಗ್ರೋ ಬೂಸ್ಟರ್ ಮೂರು ಕೂಡ ಕೊಟ್ಟಿವಿ ಇದನ್ನ.
ಹ್ಮ್ ಹ್ಮ್
ವಾಪಸ್ ನೆಕ್ಸ್ಟ್ ಇದಾದ ತಕ್ಷಣ ಮತ್ತೊಂದ್ ಕೈ ಏನ್ ಮಾಡಿದ್ವಿ, ಸೂಪರ್ ನಿಜ ಹಾಕೊಂಡಿವಿ.
ಹ್ಮ್
ಸೂಪರ್ ನಿಜ ಡೌನಿ ಪೂರ್ತಿ ಕೇಳ್ಬೇಕಂದ್ರೆ ಡೌನಿ ಔಷಧಿ ಯಾವ ತರ ಯೂಸ್ ಮಾಡಿಲ್ಲ ಜಾಸ್ತಿ.
ಓಕೆ.
ಸೂಪರ್ ನಿಜ ಎಮ್ ಜೆಡ್ ಸೆವೆಂಟಿ ಏಟ್ ಮತ್ತೆ ಸ್ವಲ್ಪ ವಾತಾವರಣ ಮಾಡ ಮೋಡ ಮುಷಿ ವಾತಾವರಣ ಸ್ವಲ್ಪ ಹಿಂದ ಮುಂದೆ ಹಾಕತ್ತಾರ.
ಹ್ಮ್
ಏನ್ ಮಾಡಿದೆ ಅವಾಗ
ಕ್ಯಾಲ್ಸಿಯಂ.
ವಾಪಸ್ ಸ್ವಲ್ಪ ಕೆಮಿಕಲ್ ಒಳಗಿನ ಸ್ವಲ್ಪ P S P ninety six Z seventy eight ಹಿಂಗೆ ಸ್ವಲ್ಪ ಕ್ಯಾಬ್ರೋ ಟಾಪ ಈ ಟೈಪ್ ಮಾಡ್ಕೊಂಡಿವು. ವಾಪಸ್ ಅಷ್ಟು ಮಾಡಿದ ತಕ್ಷಣ ಈ ಪಾಯಿಂಟ್ ಸೂಪರ್ ಸೋನಾಕ ಪಾಯಿಂಟ್ ಮಾಡೋ ಕಾಲ ಏನ್ ಮಾಡಿದ್ವು, ಇಪ್ಪತ್ತ ಎರಡು ಇಪ್ಪತ್ತ್ ಮೂರು ದಿನಕ್ಕೆ ಉಲ್ಟಾ ಪಲ್ಟಾ ಜೆ ಹಾಕ್ತೇವ್ರಿ ನಾವು.
ಹ್ಮ್ ಹ್ಮ್ ಉಲ್ಟಾ ಪಲ್ಟಾ.
ಉಲ್ಟಾ ಪಲ್ಟಾ ಅಂದ್ರೆ ಏನು, ಪಾಯಿಂಟ್ ಜಾಸ್ತಿ ಆಗಲಿ ಗೊಣಿ ಆಕ್ಷನ್ ಆಗೋ ಸಂಬಂಧ ಉಲ್ಟಾ ಪಲ್ಟಾ ಜೆ ಹಾಕಿರ್ತೀವಿ. ಉಲ್ಟಾ ಪಲ್ಟಾ ಜೆ ಹಾಕೋಣ ಏನಾಗತಿ, ಇದ್ರೊಳಗೆ ಏನ್ ಕೊಟ್ಟಿದೀವಪ್ಪ ಅಂದ್ರೆ ಸುಪ್ರೀಂ ಒಂದ್ ಕೊಟ್ಟಿದೇವ್ರಿ, ಒಂದು ಪಾಯಿಂಟ್ ಆಗೋ ಕಾಲಾಗ ಒಂದು ಕ್ಯಾಪ್ಲಾಂಗ್ ಕೊಟ್ಟಿದ್ದೀವಿ ಒಂದ್ ಸ್ವಲ್ಪ ಇದನ್ನ ಆಗೋ ಸಂಬಂಧ.
ಹ್ಮ್ ಹ್ಮ್
ಅದು ಸ್ವಲ್ಪ ಗಣಿ ಗೊಣಿನೂ ಸ್ವಲ್ಪ ಇದನ್ನ ಮಾಡ್ತು, ಆಕ್ಷನ್ ಮಾಡ್ತು, ಚಲೋ ಆಯ್ತ್ರಿ. ಮತ್ತೆ ನೆಕ್ಸ್ಟ್ ವಾಪಸ್ ಇದು ಎಷ್ಟಾಗೈತಪ್ಪ ಅಂದ್ರೆ ಇದು ಒಂದು ಎರಡು ಎಕರೆ ಐತ್ರಿ ಇದು ಸೂಪರ್ ಸೋನಾಕನ ಐತ್ರಿ ಪೂರ್ತಿ ಎಲ್ಲ.
ಹ್ಮ್ ಹ್ಮ್
ಇದು ಆಲ್ರೆಡಿ ಸೇಲಿಂಗ್ ಆಗೈತ್ರಿ ಇದು.
ಹೌದ್ರಿ?
ಹಾ ರೀ, ನಲ್ವತ್ತೆಂಟು ರೂಪಾಯಿ ಕೆ ಜಿ ಆಗಿ ಮಾರ್ತಿ.
ಹಾಂ ಹಾಂ
ಈಗ ರೇಟ್ ಏನೂ ಇಲ್ಲ ಅಂದ್ರೆ ನಲ್ವತ್ತೆಂಟು ರೂಪಾಯಿ ಹೋಗೈತ್ರಿ ಇದು ಪೂರ್ತಿ.
ಹ್ಮ್
ಸ್ವಲ್ಪ ನಲ್ವತ್ತೆಂಟು ರೂಪಾಯಿ ಹೋಗೈತ್ರಿ ಇದು.
ಹ್ಮ್
ಹೋದಾರ್ರಿ ಒಯ್ಯಾಕ ನಾಳೆದು ಬರ್ತಂದಾರ ಒಯ್ತಾರೆ ಒಯ್ತಾರೆ ಹೋದ್ರಿ. ನಲ್ವತ್ತೆಂಟು ರೂಪಾಯಿ ಹೋಗೈತೆ ಅಂದ್ರೆ ಸೂಪರ್ ಸೋನಾಕ ಈಗ ರೇಟ್ ಅಂದ್ರೆ ರೇಟ್ ಮಾಡೋ ವಾತಾವರಣ ಸಂಬಂಧ ಈಗ ರೇಟ್ ಡೌನ್ ಐತ್ರಿ. ಈಗ ನಲ್ವತ್ತೆಂಟು ರೂಪಾಯಿ ಅಂದ್ರೆ ಚಲೋನ ರೀ, ಈಗಿನ ರೇಟ್ ನೋಡಿದ್ರೆ ಚಲೋ ರೀ ಇದು.
ಓಕೆ.
ನೆಕ್ಸ್ಟ್ ವಾಪಸ್ ಏನಪ್ಪಾ ಅಂದ್ರೆ ಈ ಕಾಯಿ ನಾವು ವಾಪಸ್ ಇದಕ್ಕೆ ನಾವು ಏನು ಜೆ ಕೊಡ್ತೀವಲ್ರಿ, ಮೂವತ್ತ ನಲ್ವತ್ತೊಂದು ದಿನಕ್ಕೆ ಇ ಎಸ್ ಎಸ್ ಜೆ ಕೊಟ್ಟಿವ್ರಿ ನಾವು.
ಹ್ಞೂ ಹಾಂ
ಇ ಎಸ್ ಎಸ್ ಏನು ಮಾಡಿದ್ವಪ್ಪ ಅಂದ್ರೆ ಒಂದು ಮೂವತ್ತೈದು ಲೀಟ್ರ್ ನೀರಿಗೆ ರೀ, ಅಂದ್ರೆ ಇ ಎಸ್ ಎಸ್ ಅಂದ್ರೆ ಮೂವತ್ತು ಲೀಟ್ರ್ ಮೂವತ್ತೈದು ಲೀಟ್ರ್ ನೀರು ಯೂಸ್ ಮಾಡ್ತಾರೆ ರೀ ಅವ್ರು.
ಹ್ಞೂ ಬರೋಬರ್. ಹ್ಞೂ ಹ್ಞೂ
ಒಂದು ನಲ್ವತ್ತು ಗ್ರಾಮ್ ಜೆ ರೀ, ರೀ ಬುಸ್ಟ್ರ ಒಂದು ಲೀಟ್ರ್ ರೀ.
ಹ್ಞೂ
ಆಮೇಲೆ ಅದ್ರ ಕೂಡ ಒಂದು ಬುರಿದ ಅಂತ ಪಂಗೋ ಪ್ಲಸ್ ಹಾಕಿದ್ವಿ ನಾವು.
ಹ್ಞೂ
ಬರೀ ಪಾಕಿಟ ಪಂಗೋ ಪ್ಲಸ್ ಅವ್ರು ಲೂಣ ಹಾಕ್ತಾರೆ, ನಾವು ಲೂಣ ಹಾಕಿದಿಲ್ಲ, ಪಂಗೋ ಪ್ಲಸ್ ಹಾಕಿದ್ರೆ ಕೊಟ್ಟಿದ್ದೇವೆ ನಾವು.
ಹ್ಞೂ
ಕೊಡೋಣ ಏನಾಯ್ತು ನಮಗೆ ಗೊನಿನೂ ಪಾಯಿಂಟು ಆಯ್ತು, ಸ್ವಲ್ಪ ಶೈನಿಂಗು ಬಂದಂಗೆ ಆಯ್ತು, ಮತ್ತು ಕಾಳು ಜಾಸ್ತಿ ಉಬ್ತಿರಿ.
ಹ್ಞೂ ಹ್ಞೂ
ಇದು ಕಾಳು ಜಾಸ್ತಿ ಉಬ್ತಿ. ಈಗ ನೋಡ್ಬೋದು ನೀವು ಗೊನಿ ಅದು ಗಾತ್ರದಾಗ ಹೆಂಗೈತಿ, ಮೊಗಲ್ ರ್ಯಾಕಿ ಸೈಡ್ ರ್ಯಾಂಕಿ ಅದು ನೋಡ್ಬೋದು ನೀವು.
ಸ್ವಲ್ಪ ಹಿಂಗೆ ತೆಗೆದು ತೋರ್ಸರ್ ರೆಕ್ಕೆ ಅದು. ಇದು ರೆಕ್ಕೆ ಇರೋದು ಪೂರ್ತಿ.
ಹಾಂ, ಇದು ರ್ಯಾಕಿ ಪೂರ್ತಿ ಪೂರ್ತಿ ಒಂದು ರ್ಯಾಕಿ ನೋಡ್ರಿ. ಇದು ಸ್ವಲ್ಪ ಸಿಕ್ಕೊಂಡವ್ರೆ ಒಳಗೆ ಗೊನಿ ಮುರಿತೈತಿ.
ಹ್ಞೂ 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 ಇರ್ಲಿ ಇರಲಿ, ನಡೀತಾ ನಡೀತಾ. ನೋಡಿ ವೀಕ್ಷಕರೇ, ರೆಕ್ಕಿ ಬರ್ಬೇಕಂತೇಳಿ ಭಾಳ ರೈತರು ಗುದ್ದಾಡ್ತಿರ್ತಾರೆ. ಸಣ್ಣ ಪ್ರಮಾಣ ಕೂಡ ರೆಕ್ಕಿ ಬರ್ತಿರಂಗಿಲ್ಲ. ಅಂತ ಸಮಯ ಒಳಗೆ ಇವರು ರೆಕ್ಕಿನೇ ಒಂದು ಗೊನಿ ಬೆಳೆಸ್ದಂಗೆ ಬೆಳೆಸಿದ್ದಾರೆ. ನೀವು ಅಲ್ಲಿ ನೋಡ್ಬೋದು.
ಒಂದೊಂದು ಗೊನಿ ಒಂದು ದೇಡ್ ದೇಡ್ ಕೆ ಜಿ ಮೇಲೆ ಹಾಕ್ತಾರೆ ಇವು.
ಓಕೆ.
ಹಾಂ, ವಾಪಸ್ ಇದಕ್ಕೆ ಏನು ಮಾಡಿದಪ್ಪ ಅಂದ್ರೆ ನಲ್ವತ್ತೈದು ದಿನಕ್ಕೆ ವಾಪಸ್ ಮಮ್ಮಿ ಮಮ್ಮಿ ಸ್ಟೇಜ್ನು ಏರ್ದ ಫೇಕ್ರಿಂದ ಅಗ್ರೋಬ್ಲೂಸಮ ಅಮೋನಿಯಂ ಮಾಲ್ವಿಡೇಟ ಒಂದು ಕೈ ಸ್ಪ್ರೇ ಕೊಟ್ಟೇವ್ರಿ.
ಹ್ಞೂ
ಆಮೇಲೆ ರೀ ಬುಸ್ಟ್ರ ಹಾಲ ಒಂದ್ ಎರಡು ಮೂರು ಕೈ ಸ್ಪ್ರೇ ಕೊಟ್ಟೇವ್ರಿ ನಾವು.
ಹ್ಞೂ
ವಾಪಸ್ ಇದ ಎರಡು ಎಕರೆ ಐತಂದ್ರೆ ಈಗ ಸದ್ಯ ಇದು ಇದ್ರಾಗ ಮಣಿಗೆ ಸರಾಸರಿ ಕಾಯಿ ಅಂದಾಜು ಅವ್ರು ಪೂರ್ತಿ ಅಂದ್ರೆ ಜೀರೋ ಕಟಿಂಗ್ ಅಂತ ಯಾರು ಮಾಡಂಗಿಲ್ರಿ. ಈಗ ಸ್ವಲ್ಪ ಸ್ವಲ್ಪ ಮೇಲಿನ ಮೇಲಿಂದ ಒಯ್ತಾರ, ಒಳಗಿನ ಬಾಜು ಈ ಟೈಪಿನ ಉಳಿತಾರ ಇವು.
ಹ್ಞೂ ಹ್ಞೂ ಹ್ಞೂ
ಈ ಮೇಲಿನ ಮೇಲಿಂದ ತೆಗೆದ್ರು ಒಂದು ಎಕರೆಗೆ ಒಂದು ಹದಿನೆಂಟು ಹದಿನೆಂಟು ಟನ್ ಕಾಯಿ ತೆಗಿತಾರೆ ಇದ್ರಾಗ. ಸೂಪರ್ ಸೋನಾಕ್ ಒಳಗಿನ ಹದಿನೆಂಟು ಹದಿನೆಂಟು ಟನ್ ಕಾಯಿ ತೆಗಿತಾರೆ.
ಹ್ಞೂ ಹ್ಞೂ ಹ್ಞೂ
ಉಳ್ಕಾದ ಒಂದು ಎರಡು ಮೂರು ಟನ್ ಮತ್ತೆ ವಾಪಸ್ ಮಣಕ್ ಹಾಕತ್ರಿ ಮಾಡಿದ್ರು.
ಹ್ಞೂ
ಈ ಟೈಪ್ ಹಾಕಿರಿಂದ ಇದನ್ನ ಮತ್ತೆ ಏನ್ ಮಾಡಿದೀವಪ್ಪ ಅಂದ್ರೆ ಐವತ್ತೆಂಟನೇ ದಿನಕ್ಕೆ ಏನ್ ಮಾಡಿದೀವಿ ರೀ, ಕ್ಯಾಲ್ಸಿಯೋ ಪ್ಲಸ್ ಮಮ್ಮಿ ಜಾಸ್ತಿನೂ ಏರ್ಬಾಡತ್ತೆ, ಕ್ಯಾಲ್ಸಿಯೋ ಪ್ಲಸ್ ಜೀರೋ ಜೀರೋ ಪನ್ನಾಸ್ ಒಂದ್ ಎರಡು ಕೈ ಸ್ಪ್ರೇ ರೀ, ಅಮೋನಿಯಂ ಮಾಲ್ವೇಟ್ ಹಿಂಗೆ ಈ ಟೈಪ್ ಸ್ಪ್ರೇ ತಗೊಂಡಿವ್ರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬುರಿ ಮ್ಯಾಲ ರೀ, ಬುರಿ ಅಂದ್ರೆ ಈ ಸಲ ಜಾಸ್ತಿನೇ ಐತ್ರಿ ಎಲ್ಲ ಕಡೆ. ಸೂಪರ್ ಸೋನಾಕ ಪ್ಲಾಟ್ ಐತ್ರಿ ಇದು. ಪ್ಲಾಟ್ನಾಗ ಇನ್ನೊಂದ್ ಹಂಗ ಇದಕ್ಕೆ ಡೌನಿ ಇದನ್ನ ಬುರಿ ಯಾವುದೇ ರೀತಿಯಾಗಿ ಬುರಿ ಒಂದ್ ಸ್ವಲ್ಪ ಬರ್ಲಿಲ್ಲ ರೀ. ಇದಕ್ಕೆ ಬರೋದ್ ಕಾರಣ ಏನಪ್ಪಾ ಅಂದ್ರೆ ಡ್ರಿಪ್ನಾಗ ಪಂಗೋ ಪ್ಲಸ್ ಕೊಟ್ಟಿದ್ದೇವೆ ನಾವು, ಮ್ಯಾಲ ಸ್ಪ್ರೇನು ಮಾಡಿದ್ದೆವು.
ಹ್ಞೂ ಹ್ಞೂ
ಮತ್ತೆ ಸೂಪರ್ ಸೋನಾಕ ಮೇನ್ ಕೊಳೆ ರೋಗನೇ ಭಾಳ ಡೇಂಜರ್ ರೀ ಇದು.
ಹಾಂ ಹಾಂ
ಕೊಳೆ ರೋಗನೇ ಕೊಳೆ ರೋಗ ಅಂದ್ರೆ ಉಳಿದಂದ್ರೆ ಹೆಚ್ಚಿನ ಮಾತ್ರ ಇದು.
ಓಕೆ.
ಸೂಪರ್ ಸೋನಾಕ ಇದು ಆಗಸ್ಟ್ ಚಟ್ನಿ ಮಾಡ್ಕೊಂಡು ಕೊಳೆ ರೋಗನ ಈಗ ಉಳಿದ ಕಾರಣ ಏನಪ್ಪಾ ಅಂದ್ರ
ಹ್ಞೂ
ಇದು ಕೊಳೆ ರೋಗ ಏನು ಬಡ್ದಿಲ್ಲ. ಯಾಕೆ ಬಡ್ದಿಲ್ಲ ಅಂತ ನೀವು ಕೇಳ್ಬೋದು. ಯಾಕೆ ಬಡ್ದಿಲ್ಲಪ್ಪ ಅಂದ್ರೆ ಇದು ಡ್ರಿಪ್ನ ಏನ್ ಮಾಡಿದಾರೆ ನಾವು ಪಂಗೋ ಪ್ಲಸ್ ಕೊಟ್ಟಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದ ಮ್ಯಾಲ ಸ್ಪ್ರೇ ರೀ, ಬ್ರಿಕ್ ಅದು ಅಂದ್ರೆ ಕೆಮಿಕಲ್ ಒಳಗಿನ ಮ್ಯಾಲ ಸ್ಪ್ರೇ ಬಂದಿದ್ರಿ.
ಹ್ಞೂ
ಬ್ರಿಕ್ ಅದು ಕೊಟ್ಟಿದ್ದೆ, ಅದ್ರ ಕೂಡ ಬ್ರಿಕ್ ಪಂಗೋ ಪ್ಲಸ್ ಆಮೇಲೆ ನಿಟ್ಟು ಪ್ಲಸ್ ಹಿಂಗ ಕೂಡಿ ಕೊಟ್ಟಿದ್ದೇವ್ರಿ. ಮ್ಯಾಲ ಕವರ್ ಆತ್ರಿ ಅದು.
ಹ್ಞೂ
ಯಾವ್ದಾ ಅಲ್ಲಿ ಒಂದರ ನಿಂದ್ರಂಗಿಲ್ಲ ಕೊಳೆ ರೋಗ, ಎಲ್ಲಾ ತರ ಕೂಡ ನಿಂತ್ರಿ ಅದು ಪೂರ್ತಿ ನಿಂತು ವಾಪಸ್ ಏನ್ ಮಾಡಿದೇವ್ರಿ, ನೆಕ್ಸ್ಟ್ ಎಪ್ಪತ್ತರಿಂದ ಎಪ್ಪತ್ತೈದು ಕಾಳು ಉಬ್ಬು ಸ್ಟೇಜ್ ಬರುತ್ತಲ್ರಿ.
ಹ್ಞೂ ಹ್ಞೂ
ಕಾಳು ಉಬ್ಬು ಹೊತ್ನಾಗ ರೀಬೂಸ್ಟರ್ನ ನಾ ಈಗ ಹೇಳ್ಬೇಕಾದ್ರೆ ಪೂರ್ತಿ ಎಲ್ಲ ರೀಬೂಸ್ಟರ್ ಆಮೇಲೆ ಕ್ಯಾಲ್ಸಿಯೋ ಪ್ಲಸ್ ಇದರಿಂದ ಇದರಿಂದ ಪೂರ್ತಿ ಎಲ್ಲ ಕಾಳು ಉಬ್ಬೈತ್ರಿ.
ಹ್ಞೂ
ಇದು ಗಟ್ಟಿನ ಆಗೈತಿ.
ಹ್ಞೂ
ಈ ಶುಗರ್ ಇದು ಕಾಯಿ ಮಾರ್ಕೆಟಿಂಗ್ ಆಗೈತ್ರಿ. ಈಗ ನೋಡ್ಬೋದು ನೀವು ಕಾಳದ ಒಂದು ಇಂಚ್ ಮ್ಯಾಲ ಐತ್ರಿ ಇದು. ಇವಾಗ
ಹ್ಞೂ ಹ್ಞೂ ಹ್ಞೂ
ಒಳಗೆ ಕಂಡದ ನೋಡ್ರಿ ಏಟೈತಿ ಇದು.
ಓಕೆ, ನೋಡಿ ಸರ್.
ಮಸ್ತ್ ಅದು. ಹೊಟ್ಟೆ ನೀರುಗಾಳಿಲ್ಲ,
ನಿರ್ಗಾಳ ಇಲ್ಲ, ಮಮ್ಮಿ ಅದು ಏನೇ ಇಲ್ರಿ, ಒಂದ್ ಸ್ವಲ್ಪ ಇಲ್ಲ. ಮಾಲ್ ಚಲೋ ಐತ್ರಿ ಇದು. ವರ್ಷಕ್ಕೆ ಈ ವರ್ಷಕ್ಕೆ ನೋಡಿದ್ರು ಇಳುವರಿ ಜಾಸ್ತಿ ಆಗೈತ್ರಿ ಇದು.
ಇಳುವರಿ ಜಾಸ್ತಿ ಆಗಿದೆ.
ಆರ್ಗ್ಯಾನಿಕ್ ಯೂಸ್ ಮಾಡೋದ್ರಿಂದ ಏನಾಗೈತಿ, ಇಳುವರಿನೂ ಜಾಸ್ತಿ ಆಗೈತಿ.
ಹಾಂ
ಮತ್ತ ಇನ್ನೊಂದ್ ಹೆಂಗಪ್ಪ ಅಂದ್ರ ಯಾವ್ದೇ ರೀತಿಯಾಗಿ ಕೆಮಿಕಲ್ ಇದಕ್ಕೆ ಯೂಸ್ ಮಾಡಿಲ್ರಿ ನಾವು.
ಹಾಂ
ಬಡ್ಡಿಗೆ ಆಗಲಿ ಯಾವ್ದಾಗಲಿ ಮ್ಯಾಲ ಸ್ಪ್ರೇ ಬಟ್ ಇದು ಈ ಕೆಮಿಕಲ್ ಅಂದ್ರೆ ಈ ಮಮ್ಮಿ ಮಮ್ಮಿ ಯಾರಂದ್ರೆ ಮಮ್ಮಿ ಕಲಾಗ್ನೂ ರೀ ಅರವತ್ತು ದಿನಕ್ಕೆ ಏನ್ ಮಾಡಿದ್ವಪ್ಪ ಅಂದ್ರ ಕ್ಯಾಲ್ಸಿಯಂ ಪ್ಲಸ್ ಮೂರು ಮೂರು ಲೀಟರ್ ಬಿಟ್ಟಿವ್ರಿ.
ಹ್ಞೂ
ಆಮೇಲೆ ಅತ್ತ ವಾಪಸ್ ಎಂಬತ್ತನೇ ದಿನಕ್ಕೆ ಫಸ್ಟ್ನೇ ಡೋಸ್ ಏನಪ್ಪಾ ಅಂದ್ರೆ ಎಂಬತ್ತನೇ ದಿನಕ್ಕೆ ಜೀರೋ ಜೀರೋ ಪನ್ನಾಸ್ ರೀ. ಆಮೇಲೆ ಅತ್ತ ಶುಗರ್ ಚಾಯ್ಸ್ ಒಂದ್ ಕೈ ಸ್ಪ್ರೇ.
ಹ್ಞೂ
ಆಮೇಲೆ ನಾಲ್ಕು ದಿನ ನಾಲ್ಕು ದಿನ ಗ್ಯಾಪ್ ಇಟ್ಟು ಶುಗರ್ ಚಾಯ್ಸ್ ಅದನ್ನ ಮ್ಯಾಲ ಸ್ಪ್ರೇ ಕೊಟ್ಟಿವು.
ಹ್ಞೂ
ಸ್ಪ್ರೇ ಕೊಡೋಣ ಕಲ ಏನಪ್ಪಾ ಅಂದ್ರೆ ಜಾಸ್ತಿ ಶುಗರ್ ಏರ್ತಿರಿ ಇದು.
ಹಾಂ
ಕಲರ್ ಡೌನ್ ಐತ್ರಿ, ಯಾಕಂದ್ರೆ ಪ್ಲಾಟ್ ಲೋಡ್ ಐತ್ರಿ ಜಾಸ್ತಿ ಇದು.
ಬರೋದು ಬರೋದು.
ಹಿಂಗಾಗಿ ಕಲರ್ ಜಾಸ್ತಿ ಬಂದಿಲ್ರಿ. ಕಲರ್ ಅಂದ್ರೂ ಲೈಟ್ ಕಲರ್ ಐತ್ರಿ.
ಹ್ಞೂ
ಲೈಟ್ ಕಲರ್ ಇರೋದ್ರಿಂದ ಸ್ವಲ್ಪ ಮಾರ್ಕೆಟಿಂಗ್ ಆಯ್ತು ಚಲೋ ಆಗೈತ್ರಿ ಇದು.
ಹ್ಞೂ
ಹಿಂಗಾಗಿ ಇದು ಏನಾಗ್ಬಿಟ್ಟೈತ್ರಿ. ವಾಪಸ್ ನೆಕ್ಸ್ಟ್ ಏನಪ್ಪಾ ಅಂದ್ರ ಇನ್ನೊಂದ್ ಹೆಂಗ ಸೂಪರ್ ಸೋನಾಕ ಅಂದ್ರ ಎಲ್ಲಿ ಮಾಲ ಜಲ್ದಿ ಅಟ್ಯಾಕ್ ಆಗೈತ್ರಿ, ಡೌನಿ ಅಟ್ಯಾಕ್ ಜಾಸ್ತಿ ಆಗೈತಿ ಹೇಳ್ತಾರು.
ಹ್ಞೂ
ಇದು ಎಲಿ ಸ್ವಲ್ಪ ದಿಪ್ಪು ಒಳಗೈತಿ, ಈ ಕಡೆ ಅಟ್ ದಿಪ್ಪು ಆಗಿಲ್ಲ, ಸ್ವಲ್ಪ ತೆಳಗೂ ಆಗಿಲ್ಲ, ಮೀಡಿಯಂ ಒಂದ್ ಲೇಯರ್ ಟೈಪ್ ಇದ್ರ ಮ್ಯಾಗ ಬೆಳ್ದಂಗ ಆಗ್ಬಿಟ್ಟೈತ್ರಿ.
ತೆಳಗೂ ಆಗಿಲ್ಲ, ಬರೋದು ಬರಂಗಾಗಿದೆ.
ಹಿಂಗಾಗಿ ALVIRON ORGANICS ಯೂಸ್ ಮಾಡೋದ್ರಿಂದ ಏನಾಗೈತಪ್ಪ ಅಂದ್ರ ಪ್ಲಾಟ್ಗಳು ಎಲ್ಲಾನು ಇದು ನಾವು ಒಂದ ಪ್ಲಾಟ್ ಮಾತ್ರ ಕೆಮಿಕಲ್ ಮಾಡಿವು, ಉಳ್ಕೋದೆಲ್ಲ ಆರ್ಗ್ಯಾನಿಕ್ ಒಳಗೆ ಮಾಡೇವು.
ಹ್ಞೂ ಕೆಮಿಕಲ್ ಮಾಡಿದ್ರು
ಆರ್ಗ್ಯಾನಿಕ್ ಮಾಡಿದ್ರಿಂದ ನಮ್ಗೆ ಭಾರಿ ಬೆನಿಫಿಟ್ ಆಗೈತಿ, ಬೆನಿಫಿಟ್ ಆಗೈತಿ, ಚಲೋ ಆಗೈತಿ.
ಬೆನಿಫಿಟ್ ಆಗಿದೆ.
ನೋಡ್ಬೋದು ನೀವು ಎಲ್ಲ ಕಡೆ ಮಾಲ್ ಅದು
ನೋಡಿ ವೀಕ್ಷಕರೇ, ಇವರು ವೃತ್ತಿಯಿಂದ ಗ್ರೇಪ್ಸ್ ಕನ್ಸಲ್ಟೆಂಟ್ ಇದು ಮಾಡ್ತಾರೆ. ಮೊದಲು ತಮ್ಮ ಹೊಲಕ್ಕೆ ಬಳಕೆ ಮಾಡಿ ನೋಡಿದ್ದಾರೆ. ಒಂದು ಸೂಪರ್ ಸೋನಕ ಮತ್ತೊಂದು ಥಾಮ್ಸನ್ ಎಲ್ಲ ಬಳಕೆ ಮಾಡಿ ನೋಡಿದ್ದಾರೆ.
ಥಾಮ್ಸನ್ ಅಂತ.
ಥಾಮ್ಸನ್ ವಿಡಿಯೋ ನಾವು ಆಗಳೆಲ್ಲ ಮಾಡಿದ್ವಿ. ಅದ್ಭುತವಾದಂಥ ರಿಸಲ್ಟ್ ಮೊದಲು ಅವರೇ ಕಂಡುಕೊಂಡಿದ್ದಾರೆ. ಹೀಗಾಗಿ ಮತ್ತೆ ಇವ್ರೇನು ವೃತ್ತಿಯಿಂದ ಗ್ರೇಪ್ಸ್ ಕನ್ಸಲ್ಟೆಂಟ್ ಮೇಸ್ತ್ರಿ ಕೆಲಸ ಮಾಡ್ತಾರಲ್ಲ, ಸುಮಾರು ಒಂದು ನಲ್ವತ್ತು ನಲ್ವತ್ತೈದು ಪಡಕು ಕೂಡ ಕೂಡ ಕೊಟ್ಟಿದ್ದಾರೆ ಅವರು. ಮೊನ್ನೆ ಒಂದು ಮೂರ್ನಾಲ್ಕು ವಿಡಿಯೋ ಮಾಡಿದ್ವಿ, ಇನ್ನೂ ಕೂಡ ಮಾಡ್ಲಿಕ್ಕಿದ್ದೀವಿ. ಸೊ ಎಲ್ಲಾರ್ದು ಫಲಿತಾಂಶ ಭಾಳ ಅದ್ಭುತವಾಗಿ ರೀತಿಯಿಂದ ಬಂದ್ ಬಂದಿದೆ.
ಇನ್ನೊಂದೇನ್ರಿ, ಜಾಸ್ತಿ ವಿಡಿಯೋದ್ರಾಗ ಹೇಳುದ್ರ ಅರ್ಥ ಆಗಂಗಿಲ್ರಿ ಅದ.
ಹ್ಞೂ
ಹಿಂದಿನ ವಿಡಿಯೋಗಳು ಅದಾವ ಜಾಸ್ತಿ ನೋಡ್ಬೋದು ನೀವು.
ನೋಡ್ಬೋದು ನೋಡ್ಬೋದು.
ಮತ್ತೆ ಇದು ಭಾಳ ಮಾತಾಡಿದ್ರಾಗ ಅರ್ಥ ಆಗಂಗಿಲ್ಲ. ಟೋಟಲ್ ಆಗಿ ಹೇಳ್ಬೇಕಾದ್ರೆ ಕೆಮಿಕಲ್ಗಿಂತ ALVIRON ORGANIC use ಮಾಡೋದ್ರಿಂದ ಏನಾಕತ್ರಿ, ಪ್ಲಾಟ್ಗಳು ಹೆಲ್ದಿ ಬರ್ತಾವ, ಯಾವುದೇ ರೋಗಿ ಅಟ್ಯಾಕ್ ಆಗಂಗಿಲ್ಲ.
ಹ್ಞೂ
ಮತ್ತೆ ಈಗ ನಾವು ಹೊರಗಡೆ ಕನ್ಸಲ್ಟಿಂಗ್ ಮಾಡೋ ಪ್ಲಾಟ್ಗಳಾದ್ರೆ ಯಾವ್ದಾಗಲ್ರಿ, ಆಗಸ್ಟ್ ನಮ್ ಕೂಡ ಹೊಡ್ಸಿರಿ.
ಹ್ಞೂ
ಅವ್ರು ಏನಂದ್ರಿ, ಮೆಸ್ತ್ರಿ ನೀವು ಹೊಡ್ಯಾತಿರಿ, ನಿಮ್ ಕೂಡ ನಾವು ಹೊಡೆದ ಬಿಡ್ತೀವಿ ಚಟ್ನಿ.
ಹೊಡೆದು ಬಿಡ್ತಾರೆ.
ಹಾ, ಯಾಕೆ ಅವ್ರದ್ದು ಹೆಂಗ್ ಪ್ಲಾನ್ ಅಪ್ಪ ಅಂದ್ರೆ ಪ್ಲಾಟ್ ಫೇಲ್ ಆದ್ರೆ ಮೆಸ್ತ್ರಿ ಫೇಲ್ ಈಗ ನಮ್ದು ಫೇಲ್ ಆಗಿರು.
ಓಕೆ, ಬರೋಬರ್ ಬರೋ ಕರೆಕ್ಟ್.
ಅವ್ ಫೇಲ್ ಮಾಡೋದ್ಲಿಕ್ಕೆ ನಮ್ದು ಹೆಂಗ್ ಫೇಲ್ ಮಾಡ್ತಾನೆ, ಹಿಂಗೆ ತಲೆ ಹೊಡ್ಸಿ ಅವ್ರು ನಮ್ಗೆ ಹೊಡೆದಾರ. ಈಗ ಸದ್ಯ ಇಲ್ಲಿ ಮಮದಾಪುರ ಮಧುವ ಈ ಈ ಕಡೆ ಎಲ್ಲ ಮುಳವಾಡ ಕಡೆ ಕಾಯಿ ತೆಗಿತಾರೆ ಪೂರ್ತಿ, ಅವ್ರು ನಮ್ಗೆ ತೆಗಿತಾರ್ರಿ.
ಓಕೆ,
ಇದು ಮಾರ್ಕೆಟಿಂಗ್ ಆಗೈತಿ ಹೋಗತ್ತೆ ಎರಡು ಮೂರು ದಿನದಾಗ ರೀ. ಹಿಂಗಾಕಿರಿಂದ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಏನಪ್ಪಾ ಅಂದ್ರೆ ALVIRON ORGANICS ಇಂದ ಯೂಸ್ ಮಾಡೋದ್ರಿಂದ ಏನೈತ್ರಿ, ಪ್ಲಾಟ ಚಲೋ ಅದಾವ್ರಿ.
ಚಲೋ ಅದ.
ಹಾ.
ಧನ್ಯವಾದಗಳು, ನಮಸ್ತೆ.